ನಮಸ್ಕಾರ, welcome to Yo T V Kannada. ರಾಜ್ಯದಲ್ಲಿ ಕಾಂಗ್ರೆಸ್ ಚುನಾವಣೆ ಪೂರ್ವ ಘೋಷಣೆ ಮಾಡಿದ ಪಂಚ ಗ್ಯಾರಂಟಿಗಳನ್ನು ಜಾರಿಗೆ ತಂದು ಯಶಸ್ವಿಯಾಗಿ ಬೀಗುತ್ತಿದೆ. ಅದರಲ್ಲೂ ವಿರೋಧ ಪಕ್ಷಗಳಿಗೆ ಯಾವುದೇ ಅಸ್ತ್ರ ನೀಡದೆ ಈ ಯೋಜನೆಗಳನ್ನು ಅನುಷ್ಠಾನಕ್ಕೆ ತಂದಿರುವುದು ಕಾಂಗ್ರೆಸ್ನ ಇಮೇಜ್ ಅನ್ನ ಇಮ್ಮಡಿ ಮಾಡಿದೆ. ಆದರೆ ಅದ್ಯಾಕೋ ಏನೋ ಗೊತ್ತಿಲ್ಲ, Gruha Lakshmi ಯೋಜನೆ ಮಾತ್ರ ನೂರಾರು ವಿಘ್ನಗಳು ಎದುರಿಸಬೇಕಾಗಿದೆ. ಅದರಲ್ಲೂ ಈ ತಾಂತ್ರಿಕ ದೋಷಗಳಿಂದ ಸರ್ಕಾರಕ್ಕೆ ಭಾರಿ ಮುಜುಗರ ಎದುರಿಸುವಂತಾಗಿದೆ. ಹೀಗಾಗಿ ಇದಕ್ಕೆ ಸಿದ್ದರಾಮಯ್ಯ ಸರ್ಕಾರ ಸಖತ್ ಪ್ಲಾನ್ ಮಾಡಿ ಇದೀಗ ಮತ್ತೆ ಮಹಿಳೆಯರಿಗೆ ಗುಡ್ ನ್ಯೂಸ್ ನೀಡಿದೆ. ಹೌದು, ಕರ್ನಾಟಕ ಸರ್ಕಾರ ಜಾರಿಗೆ ತಂದಿರುವ Gruha Lakshmi ಯೋಜನೆಯ ಅಡಿಯಲ್ಲಿ ಪ್ರತಿ ತಿಂಗಳು ಮನೆಯ ಯಜಮಾನಿಗೆ ಎರಡು ಸಾವಿರ ರೂಪಾಯಿ ಹಣವನ್ನು ನೇರವಾಗಿ ವರ್ಗಾವಣೆ ಮಾಡುತ್ತಿದೆ. ಕೋಟ್ಯಾಂತರ ಮಹಿಳೆಯರು ಈಗಾಗಲೇ ಈ ಯೋಜನೆಯ ಲಾಭವನ್ನು ಪಡೆದುಕೊಂಡಿದ್ದಾರೆ. ಆದರೆ ಕೆಲವು ಮಹಿಳೆಯರಿಗೆ ಇದುವರೆಗೂ Gruha Lakshmi ಯೋಜನೆಯ ಲಾಭ ದೊರಕಿಲ್ಲ ಅನ್ನುವುದು ಕೂಡ ಅಷ್ಟೇ ಸತ್ಯ. ಅದಕ್ಕೆ ಕಾರಣ ತಾಂತ್ರಿಕ ದೋಷ ಹಾಗೂ ಮಹಿಳೆಯರಿಗೆ ಸರಿಯಾದ ದಾಖಲೆಗಳು ಇರದ ಕಾರಣ. ಹೀಗಾಗಿ ಇದೀಗ Gruha Lakshmi ಯೋಜನೆಯ ಅಡಿಯಲ್ಲಿ ಪ್ರತಿ ಕುಟುಂಬದ ಮಹಿಳೆಯರಿಗೂ ಪ್ರತಿ ತಿಂಗಳು ಹಣ ವರ್ಗಾವಣೆ ಮಾಡಲು ಕಾಂಗ್ರೆಸ್ ಸರ್ಕಾರ ಹಾಗೂ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಹಲವು ಕಾರ್ಯಗಳನ್ನು ಮಾಡುತ್ತಿವೆ. ಆದರೂ ಕೂಡ ಯಾವುದು ಫಲ ಕೊಡುತ್ತಿಲ್ಲ. ಇದೀಗ ಈ Gruha Lakshmi ಯೋಜನೆಯ ಅರ್ಜಿದಾರರ ಮನೆ ಬಾಗಿಲಿಗೆನೆ ಅಧಿಕಾರಿಗಳನ್ನು ಕಳುಹಿಸಿಕೊಡುತ್ತಂತೆ ಸಿದ್ದರಾಮಯ್ಯ ಸರ್ಕಾರ. ಮತ್ತು ಈ ನಡುವಲ್ಲೇ ಮತ್ತೊಂದು ಗುಡ್ ನ್ಯೂಸ್ ಹೊರಬಿದ್ದಿದ್ದು, ಕೆಲವು ಮಹಿಳೆಯರ ಖಾತೆಗೆ ಈ ತಿಂಗಳು ಆರು ಸಾವಿರ ರೂಪಾಯಿ ಜಮೆ ಆಗಲಿದೆಯಂತೆ. ಯಾಕೆಂದ್ರೆ ತಾಂತ್ರಿಕ ಕಾರಣದ ಹಿನ್ನೆಲೆಯಲ್ಲಿ ಕೆಲವು ಮಹಿಳೆಯರಿಗೆ ಇದುವರೆಗೂ Gruha Lakshmi ಯೋಜನೆಯ ಹಣ ಸಿಗಲಿಲ್ಲ. ಇನ್ನು ಕೆಲವು ಮಹಿಳೆಯರಿಗೆ E K Y C, Aadhaar seeding ಕಾರ್ಯ ಮಾಡದೇ ಇರುವ ಕಾರಣಕ್ಕೆ ಹಣ ಇದುವರೆಗೂ ಜಮೆ ಆಗಿಲ್ಲ. ಮತ್ತು ಅಷ್ಟೇ ಅಲ್ಲದೆ ಕೆಲವು ಗೃಹಿಣಿಯರು ನಿಷ್ಕ್ರಿಯವಾಗಿರುವ ಬ್ಯಾಂಕ್ ಖಾತೆಯನ್ನು ನೀಡಿರುವ ಕಾರಣದಿಂದಲೇ Gruha Lakshmi ಯೋಜನೆಯ ಲಾಭ ಪಡೆಯಲು ಸಾಧ್ಯವಾಗಿಲ್ಲ. ಈ ಹಿನ್ನೆಲೆಯಲ್ಲಿ ಸರ್ಕಾರ ಎಲ್ಲ ತಾಂತ್ರಿಕ ಸಮಸ್ಯೆಗಳನ್ನು ಪರಿಹರಿಸಿಕೊಳ್ಳಲು ಕಾಲಾವಕಾಶವನ್ನು ನೀಡಿತು. ಹೀಗಾಗಿ ಈ ತಿಂಗಳು ಎಲ್ಲ ದಾಖಲೆಗಳು ಸರಿಯಾಗಿದ್ದ ಮಹಿಳೆಯರ ಖಾತೆಗೆ ಇದುವರೆಗೆ ನೀಡಲಾಗಿರುವ ಎಲ್ಲ ಕಂತಿನ ಹಣವನ್ನು ಒಮ್ಮೆಲೆಗೆ ವರ್ಗಾವಣೆ ಮಾಡಲಿದೆಯಂತೆ. ಇನ್ನು ಇದುವರೆಗೂ Gruha Lakshmi ಯೋಜನೆಯ ಹಣ ಸಿಗದೆ ಇರುವವರು ಚಿಂತೆ ಮಾಡುವ ಅಗತ್ಯವಿಲ್ಲ. ಯಾಕಂದ್ರೆ ಇದುವರೆಗೆ ಸರ್ಕಾರ ನೀಡಿರುವ ಎಲ್ಲಾ ಕಂತಿನ ಹಣವನ್ನು ಸರ್ಕಾರ ಒಮ್ಮೆಲೆಗೆ ನೀಡಲಿದೆ. ನಿಮಗೂ ಯಾವುದಾದ್ರೂ ಕಾರಣಕ್ಕೆ Gruha Lakshmi ಯೋಜನೆಯ ಹಣ ಸಿಗದೇ ಇದ್ರೆ ಕೂಡಲೇ ಅಂಗನವಾಡಿ ಸಹಾಯಕಿಯರು ಅಥವಾ ಆಶಾ ಕಾರ್ಯಕರ್ತರನ್ನು ಸಂಪರ್ಕ ಮಾಡಬಹುದಾಗಿದೆಯಂತೆ. ಅದಕ್ಕಾಗಿ ಒಂದೊಮ್ಮೆ ನಿಮ್ಮ ಬ್ಯಾಂಕ್ ಖಾತೆಯ ಇ ಕೆ ವೈ ಸಿ ಆಗಿಲ್ಲ ಅಂತಾದ್ರೆ ಕೂಡಲೇ ಮಾಡಿಸಿ. ಜೊತೆಗೆ ಬ್ಯಾಂಕ್ ಖಾತೆ ನಿಷ್ಕ್ರಿಯವಾಗಿದ್ರೆ ಕೂಡಲೇ ಬೇರೊಂದು ಖಾತೆಯನ್ನು ಅಧಿಕಾರಿಗಳಿಗೆ ಸಲ್ಲಿಸಿ. ಬ್ಯಾಂಕ್ ಖಾತೆ ಮಾತ್ರವಲ್ಲದೆ ಅಂಚೆ ಇಲಾಖೆಯ ಖಾತೆಯ ಸಂಖ್ಯೆಯನ್ನು ಕೂಡ Gruha Lakshmi ಯೋಜನೆ ಸಲ್ಲಿಕೆ ಮಾಡಬಹುದಾಗಿದೆ. ಒಟ್ಟಿನಲ್ಲಿ ಸಿದ್ದರಾಮಯ್ಯ ತಾವು ನುಡಿದಂತೆ ನಡೆಯುವ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಅಂತ ಪದೇ ಪದೇ ಪ್ರೂವ್ ಮಾಡಲು ಅನೇಕ ಪರಿಹಾರದ ಕ್ರಮಗಳನ್ನು ಸಿದ್ದು ಸರ್ಕಾರ ಮಾಡುತ್ತಿರುವುದು ನಿಜಕ್ಕೂ ಮಹಿಳೆಯರಿಗೆ ಮತ್ತೊಂದು ಖುಷಿ. ಆದರೆ ಇದುವರೆಗೆ ತಮಗೆ Gruha Lakshmi ಹಣ ಸಿಕ್ಕಿಲ್ಲ ಅನ್ನುವವರಿಗೂ ಸಿದ್ದರಾಮಯ್ಯ ಒಂದೊಳ್ಳೆ ನ್ಯೂಸ್ ನೀಡಿದ್ದಾರೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.